ನಾನು ಅವಾಗಲೇ ಬಡ್ಕಂಡೆ, ದರಿದ್ರದವಳೆ, ನೀನು ಮದುವೆ ಆಗ ಅನ್ಕಣೆ, ಮದುವೆ ಆಗ ಅನ್ಕಣೆ ಅಂತೇಳಿ. ನೀನು ಕೇಳಲಿಲ್ಲ. ನಡಿ ಹೋಗೋಣ ಇವತ್ತು, ಮದುವೆ ಆಗ್ಬಿಡೋಣ ನಡಿ. ದೇವಸ್ಥಾನ ತಕ್ಕ ಹೋಗ್ಬಿಟ್ಟು ಮದುವೆ ಆಗೋಣ ನಡಿ ಹೇಳ್ತೀನಿ. ಹ್ಞೂ, ಮಾಂಗಲ್ಯ ಸರನೇ ಮಾಡ್ಸಕ್ಕೆ ನಡಿ ನಿನಗೆ.
ಏ ಬಿಡತ್ತ, ಹೋಗ್ಲತ್ತ, ಯಾರನ್ನ ಹೋಗ್ತಾರೆ ಇವಾಗ. ಅಯ್ಯೋ, ಇವಳಿಗೇನು ಬಂದಿತ್ತು, ಇವಾಗ ಮದ್ವೆ ಆಗ್ತಾಳೆ ಅಂತ ಹೇಳಿ ಯಾರನ್ನ ಹೋಗ್ತಾರೆ. ಏನು ಬೇಡ, ಸುಮ್ಕಿರಪ್ಪ.
ಥೋ ಇಲ್ಲೊಳೆ, ನೀನು ತಲೆ ಕೆಡಿಸ್ಕೊಬೇಡ. ಯಾರು ಏನನ ಅನ್ಕೊಂಬ್ಲೇಳು, ಅವ್ರು ಅನ್ಕೊಂತಾರೆ, ಇವ್ರು ನಮ್ಗೆ ಹೆಂಗೆ ಬೇಕು ಹಂಗಿರ್ಬೇಕು ಅಷ್ಟೇನೆ. ಸರಿನಿ, ನಾನೀಗ ನಾನು ನಿನ್ಗೇನು ಇದು ಮಾಡಿದ್ನಿ ಹೇಳು? ನಾನು ಎಲ್ಲ ನನ್ನ ಸರ್ವಸ್ವನೇ ನೀನು, ನನ್ನ ಸರ್ವಸ್ವನೇ ಎಲ್ಲ ನಿನಗೆ ಅಂತ ಹೇಳಿ ಹೇಳಿದ್ದೀನಿ. ನನ್ನ ಆಸ್ತಿ ಆಗಲಿ, ನಾನಾಗಲಿ, ನನ್ನ ಆಸ್ತಿ ಆಗಲಿ ಎಲ್ಲ ನಿನಗೆ ಬಿಟ್ರೆ ನಾನು ಬೇರೆ ಯಾರಿಗೂ ಸೀಮಿತ ಅಲ್ಲ ಅಂತ ಹೇಳಿ ಹೇಳಿದ್ನಿ. ನಿನಗಷ್ಟೇ ಸೀಮಿತ ಇದು, ಹ್ಞೂ, ನಿನಗಷ್ಟೇ ಅಂತ ಹೇಳಿ ನಾನೆಲ್ಲ ಹೊಲ ಮನೆ ಎಲ್ಲ ನಾನು ಮಾಡಿರೋದು. ನಾನು ಕಷ್ಟಪಡ್ತಾ ಇರೋದೇ ನಿನಗೋಸ್ಕರ ಜಯ. ನಾನು ನಿನಗೋಸ್ಕರನೇ ಜಯ, ನಾನೇ ಕಷ್ಟಪಡ್ತಾ ಇರೋದೇ ನಾನು ನಿನಗೋಸ್ಕರ.
ನನಗಿವತ್ತು ನಿನ್ನಂತನ್ನು ಪಡೆಯೋಕ್ಕೆ ಎಷ್ಟು ಪುಣ್ಯ ಮಾಡಿದ್ನಪ್ಪ, ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ಅನ್ನಿಸ್ತೈತೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತೈತೆ. ನನಗೆ ಎಷ್ಟು ಚೆನ್ನಾಗಿ ನೀನು ಹೇಳ್ತಾ ಇದೀಯ ಅಂತಂದರೆ ನಿಜವಾಗ್ಲೂ ನನಗೆ ಒಂಥರ ಖುಷಿ ಆಗ್ತೈತೆ ಕಣ್ಗಿಣಿ ರಾಜ. ನಿಜವಾಗ್ಲೂ ನೀನು ನನ್ನ ಬಂಗಾರದ ಗಿಣಿ. ಹ್ಞೂ, ಗಿಣಿ ಕಣಪ್ಪ, ನೀನು ನನ್ನ ಬಂಗಾರದ ಗಿಣಿ, ಬಂಗಾರದ ಗಿಣಿ. ಇವತ್ತು ಬಂಗಾರದಂತ ಮಾತಾಡ್ತೈತೆ ನಮ್ಮ ಬಂಗಾರದ ಗಿಣಿ. ಅಬ್ಬಾ, ಯಾತ ಹಿಂಗ್ ಮಾತಾಡ್ತೀರಾ ನೀನು ಗಿಣಿ ರಾಜಣ್ಣಯ್ಯ? ಏ ಲಸ್ಮಕ್ಕ, ನಮ್ಮ ಬಂಗಾರದ ಗಿಣಿ ಇವತ್ತು ಎಂತ ಮಾತಾಡೋದು ಗೊತ್ತೇ? ಇವತ್ತು ನಿಂಗಷ್ಟೇ ಸೀಮಿತ, ನಂದು ಹೊಲ ಆಗಲಿ ಮನೆ ಆಗಲಿ ನನ್ನ ಸರ್ವಸ್ವನೇ ನೀನು, ನಿನಗಷ್ಟೇ ಸೀಮಿತ, ನಾನು ನಿನ್ಗೋಸ್ಕರ ಕಷ್ಟಪಡ್ತಾ ಇರೋದು ಅಂತ ಹೇಳ್ತೈತೆ. ಮುತ್ತಿನಂತ ಮಾತಾಡ್ತೈತೆ ನಮ್ಮ ಬಂಗಾರದ ಗಿಣಿ ಇವತ್ತು. ಅಯ್ಯಪ್ಪ, ಹೌದೇನು? ಅಯ್ಯೋ ಯಮ್ಮ, ಹ್ಞೂ, ನೋಡ್ತಾ ಹೆಂಗೆ ನೀನು ಗಿಣಿ ರಾಜಣ್ಣ ಎಂತ ಸೇನಕ್ ಮಾತಾಡ್ತೀರಾ?
ಅದಕ್ಕೇನೆ ಮದುವೆ ಆಗೋಣ ಅಂತ ಹೇಳ್ತಾ ಇದ್ದೀನಿ ಲಸ್ಮಕ್ಕ, ಕೇಳಂಗಿಲ್ಲ. ಈಗ ಸುಮ್ಮನೆ ಭಾಳ ವರ್ಷದ ವಿಶ್ವಾಸ ವಿಶ್ವಾಸ ಅಂತ ಜನ ಸುಮ್ಮನೆ ಇಲ್ಲದ್ದೆಲ್ಲ ಮಾತಾಡ್ತಾರೆ. ಯಾರು ಏನು ಅನ್ಕೊಂತಾರೆ, ನೀನು ತಲೆ ಕೆಡಿಸ್ಬೇಡ. ಸುಮ್ಮ ಮದುವೆ ಆಗೋಣ, ಸೆನಕಿರೋಣ ಅಂತೇಳಿ. ನಮ್ಮದು ಜನ್ಮದ ಜೋಡಿ, ದೇವರೇ ಬಾರ್ದು ಕಳ್ಸ್ಯವನೆ. ಅದು ಅಪ್ಪಿ ತಪ್ಪಿ ಒಂದಿಟ್ಟು ಮಿಸ್ ಆಗಿಬಿಟ್ಟೈತೆ ಅಷ್ಟೇ. ಅದಕ್ಕೇನೆ ಇವಾಗ ನಮ್ಮ ಮದುವೆ ಆಗ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ನಡಿ, ತಾಳಿ ಕಟ್ತೀನಿ, ನಡಿ ಹೋಗೋಣ, ತಾಳಿ ಕಟ್ತೀನಿ ದೇವಸ್ಥಾನದ ಮುಂದಕ್ಕೆ ಮದುವೆ ಆಗ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಸರಿ ಅಲ್ಲ ನಮ್ಮ ಲಸ್ಮಕ್ಕ? ಸುಮ್ಮನೆ ಓಟು ಯಾಕಮ್ಮ ಇವಾಗ? ಓಟು ನಾವು ಇಬ್ಬರು ಮದುವೆ ಹಾಕಿ ಇದ್ಬಿಟ್ರೆ ಯಾರು ಏನಕ್ಕೆ ಕೆಮ್ಮಂಗಿಲ್ಲ, ಸುಮ್ಮನೆ ಉಸಿರು ಬಿಡಂಗಿಲ್ಲ. ಬೇಕಾರೆ ಅವನು ಸುಬ್ಬಿನ ಮದುವೆ ಹಾಕಿ ಚೆನ್ನಾಗಿರ್ಲಿ ಅವಳು ಶಿವಲಿಂಗಪ್ಪ, ಅಷ್ಟೇನೆ. ನಾನು ಅದನ್ನೇ ಹೇಳಿರೋದು, ನಿನ್ನ ಸುಬ್ಬಿನ ಮದುವೆ ಹಾಕಿ ಚೆನ್ನಾಗಿರಲ್ಲ, ನಾನು ಜಯಶ್ರೀ ಮದುವೆ ಆಗ್ತೀನಿ ಅಂತ ಹೇಳಿದ್ನಿ.
ಆಗಳೇ ಈ ಕ್ಷಣ ಕತ್ಕೊಂಡಿಲ್ಲ ಲಸ್ಮಕ್ಕ. ಅಯ್ಯೋ ದೇವ್ರಿ, ಈಗಳು ಇದು ಹಂಗೊಳ್ಳೆ ಏ ಹೋಗತ್ತ, ಇದೊಳ್ಳೆ ಸೆನಕ ತಲೆ ಲಸ್ಮಕ್ಕ. ಇವ್ನು ನೋಡಿ ಜಯಮ್ಮನ ಮದ್ವೆ ಆಗ್ತಾನಂತೆ, ಅವನು ಸುಬ್ಬಿನ ಕಣ. ಅದು ಸರಿ, ನೀ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ಗಲಾಟೆನೇ ಇರಲ್ಲ.
ಅದೇ ಮತ್ತೆ, ಗಲಾಟಿನೇ ಇರಲ್ಲ. ನಾನು ಸುಮ್ಮನೆ ನಮ್ಮ ಜಯಶ್ರೀ ಮದುವೆ ಆಗ್ತೀನಿ, ನಾನು ಅದು ಇದು ಕೊಡಿಸ್ತೀನಿ, ನಾನು ಸೀರೆ ಜಾಕೆಟ್ ಕೊಡ್ಸಿ ನಿಮ್ಮ ತಮ್ಮ ಸುಟ್ಟು ಹಾಕೋದು ಬೇಡ. ಇವಳು ಹೋಗಿ ಸುಬ್ಬಿ ತಕ್ಕಾಗ್ಲಲ್ಲ ಗಲಾಟೆ ಮಾಡೋದು ಬೇಡ ಜಯಶ್ರೀ. ನನ್ನ ಗಂಡ ನನ್ನ ಹೆಂಡ್ತಿ ಎಂಬುದು ಓಟಕ್ಕೆ ಗಲಾಟೆನೇ ಬೇಡ. ಮದುವೆ ಆಗ್ಬಿಟ್ರೆ ನಾವು ಸೆನಕ್ಕಿರ್ತೀವಿ. ಅದಕ್ಕೆ ಹೇಳಿದ್ ನಾನು ಶಿವಲಿಂಗ ಹೋಗಿ ಮದುವೆ ಆಗಲ್ಲ ನೀನು ಅಂತ ಹೇಳಿ. ಏ ಹಂಗೆ ಹಿಂಗೆ ಅಂತ ಮಾತಾಡ್ದ. ಈಗ ಲಸ್ಮಕ್ಕ, ನೀನೇ ಹೇಳು, ಇವತ್ತು ನಾನು ಹೇಳ್ತಾ ಇರೋದು ಕರೆಕ್ಟಾ ಇಲ್ವಾ? ಹಾಂ, ನಾನು ಅದಕ್ಕೆ ಹೇಳಿದ್. ಏನು ನನಗಿನ್ನು ಯಾರು ಇದ್ದಾರೆ ಹೇಳು? ನನಗೆ ನಮ್ಮ ಜಯಶ್ರೀ ಬಿಟ್ಟರೆ ನನಗೆ ಇನ್ನೇನು ಬೇರೆದು ಏನೋ ಗೊತ್ತಿಲ್ಲ. ನನಗೆ ಅವಳೇ ಸರ್ವಸ್ವ, ನಾನು ಅಷ್ಟೇನೆ. ನನಗೂ ಅವಳಿಗೂ ಅಲ್ಲಿ ಭಾಳ ದಿವಸದಿಂದ ನಾನು ಜನ್ಮದ ಜೋಡಿ ಅಂತ ಪರಮಾತ್ಮನೇ ಬರ್ದವ್ನಿ.
ಅಯ್ಯಪ್ಪ, ಊರಾಗೆ ನಾವಿಬ್ರು ಮದ್ವೆ ಆಗ್ಬಿಟ್ರಿ ಅಮ್ಮ ಹೆಂಗ್ ಮಾತಾಡ್ತಾರ ಕಣೆ.
ಅಯ್ಯೋ ದೇವ್ರೆ, ನಾವಿಬ್ರು ಮದುವೆ ಆಗ್ಬಿಟ್ರೆ ಹೆಂಗ್ ಮಾತಾಡ್ತಾರಮ್ಮ ಲಸ್ಮಕ್ಕ. ಅಯ್ಯಪ್ಪ, ಗಿಣಿರಾಜನ ಜಯ ಮದುವೆ ಆಗಿಲ್ಲ, ಜಯಮ್ಮನ ಮದುವೆ ಆಗಿದ್ದಾನೆ, ಗಿಣಿರಾಜ ಮದುವೆ ಆಗಿದ್ದಾನೆ, ಮದುವೆ ಆಗಿದ್ದಾನೆ ಅಂತ ಮಾತಾಡ್ತಾರೆ ಕಣೆ. ಯಪ್ಪ, ನಾನು ಅದಕ್ಕೆ ಇವಾಗ ಯಾಕೆ ಬೇಡ ಅಂತ ಹೇಳ್ತಾ ಇದ್ದೀನಿ. ಇದು ಏ ಇಲ್ಲ ಆಗಾನ ಸುಮ್ಮನೆ ಮದುವೆ ಆಗಾನ ಅಂತ ಹೇಳಿ ಹೇಳ್ತಾ ಐತಿ. ಏ ಆಗ್ರಿ ಸುಮ್ಮನೆ, ಮದುವೆ ಆಗಿ ಚೆನ್ನಾಗಿರ್ತೀರ. ಜನ್ಮದ ಜೋಡಿ ಅಂತೀರ, ಮದುವೆ ಆಗ್ರಿ. ಮದುವೆ ಆದ್ರತ್ತ ಚೆನ್ನಾಗಿರ್ತೀರ. ಯಾರು ಮದುವೆ ಆಗೋದು? ಏ ಮಂಜಕ್ಕ, ಜಯಮ್ಮ ಗಿಣಿರಾಜ ಇಬ್ರು ಮದುವೆ ಆಗ್ತಾರಂತೆ. ಹಂಗಾರೆ ಚೆನ್ನಾಗಿ ಗ್ರ್ಯಾಂಡ ಮದುವೆ ಆಗ್ತೀರಮ್ಮ. ಹಂಗಾರೆ ಎಲ್ಲಿ ಮದುವೆ ಆಗೋದು, ಯಾಕೆ ಮಾಡಿಸ್ತೀರಾ, ಏನು ಕತೆ? ಏ ನಾವು ಸಿಂಪಲಪ್ಪ, ಸಿಂಪಲ್ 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 ಮದುವೆ ಆಗ್ತೀವಿ ನಾವು. ಎಲ್ಲ ಗ್ರ್ಯಾಂಡಾಗಿ ಇಲ್ಲಪ್ಪ, ನಾವು ಸಿಂಪಲ್ ಮದುವೆ ಆಗೋಣ ಅಂತ ಇದ್ದೀವಿ. ನಾಳೆ ಮದುವೆ ಆಗ್ತೀವಿ, ನಾಳೆ ಸಿಂಪಲಾಗೆ. ನಾಳೆ ಭಾನುವಾರ, ಚೆನ್ನಾಗಿದೆ. ಹ್ಞೂ ಹ್ಞೂ ನಾಳೆ ಮದುವೆ ಆಗ್ಬಿಡ್ತೀವಿ. ನಾಳೆ ಮದುವೆ ಆಗಿ ಆರಾಮಾಗಿ ಓಡಾಡ್ಕೊಂಡು ಅಲ್ಲೂ ಇಲ್ಲೂ ಟ್ರಿಪ್ ಹೊಡ್ಕೊಂಡು ಚೆನ್ನಾಗಿರ್ತೀವಿ. ನಾಳೆ ಮದುವೆ ಆಗ್ತೀವಿ.
ಹ್ಞೂ, ದೇವಸ್ಥಾನದಾಗೆ ಮದುವೆ ಆಗ್ಬಿಡ್ತೀವಿ ಸಿಂಪಲಾಗೆ ಸಾಕು. ಮದುವೆ ಆಗಿಬಿಟ್ರೆ ಯಾವ್ದು ಇರೋದಿಲ್ಲ ಲಸ್ಮಕ್ಕ. ಸುಮ್ಮನೆ ಯಾರು ಏನು ಮಾತಾಡಲ್ಲ, ಕೆಮ್ಮಲ್ಲ. ನನ್ನ ಜಯಶ್ರೀ ಬಗ್ಗೆನೂ ಯಾರು ಕೆಮ್ಮಂಗಿರಲ್ಲ ಅನ್ಕೊಳ್ಳ. ನಾನು ಈಗ ಯಾವಾಗಲೇ ಹೇಳ್ತಿದ್ದೆ, ಏನು ಅಂದ್ಬಿಟ್ಟು ಕೇಳ್ತಿರ್ಲಿಲ್ಲ. ಏ ಬಿಡಕ್ಕ, ಹಿಂಗೆ ಇರೋಣ ಹಿಂಗೆ ಇರೋಣ, ಯೋಸ್ತೀನಂತ ಹಿಂಗೆ ಇರೋಣ ಲಸ್ಮಕ್ಕ, ಸುಮ್ಮನೇನೆ.
ಏ ಸುಮ್ಮ ಮದುವೆ ಆಗ್ರಿ ಏನು? ಯಾರೇನೋ ಅನ್ಕೊಂಬ್ಳಿ, ಏನಾರು ತೋರಿಸ್ದಾಗೆಪ್ಪ ತೋರಿಸ್ದಾಗೆ ಮುದುಕರಾದಾಗ ಮದುವೆ ಆಗ್ತಾರೆ ಏನು? ನೀವಿಬ್ರೊಳನು ಈ ಹುಡುಗ ಹುಡುಗಿ ಇದ್ದಂಗೆ ಇದ್ದೀರ. ಕಣೆ ಶಾಂತಮ್ಮ, ಸರಿಯಾಗಿ ಹೇಳ್ದೆ. ನಾವಿಬ್ರು ಎಂತ ಚೆನ್ನಾಗಿದ್ದೀವಿ ಅಲ್ಲೇ, ಇಬ್ರಾಳನು ಹಂಗೇನೆ. ಏ ನೋಡು, ನಮ್ಮಿಬ್ರಳಿಗೂ ಜೋಡಿ ಫೈನ್ ಐತೆ ಅಲ್ಲಿ. ಹೆಂಗೈತೆ ಹಂಗೇನೆ. ಎಲ್ಲ ಇತ್ಲ ತಿರುಗ್ರಿ ನೋಡೋಣ, ಇಬ್ರಾಳ ಜೊತೆ ನಿಂತ್ಕೊಳ್ರಿ. ಹಿಂಗೈತೆ ಹೇಳಿ ಲಸ್ಮಕ್ಕ ನಮ್ಮಿಬ್ರು ಜೋಡಿ. ಏ ಭಾಳ ಚೆನ್ನಾಗೈತೆ ಬಿಡು ನಿಮ್ಮಿಬ್ರು ಜೋಡಿ ಅಂತೂ. ಏ ಫೈನ್ ಐತಿ, ಎಂತ ಚೆನ್ನಾಗೈತೆ ತಾಯಿ ನಿಮ್ಮಿಬ್ರು ಜೋಡಿ. ಒಬ್ಬೊಬ್ಬ ನೋಡಕ್ಕೆ ಕಣ್ ಸಾಲದು ನಿಜವಾಗ್ಲೂ ಜಯಕಯ್ಯ. ನಿಂದು ಗಿಣಿರಾಜಣ್ಣಯಿಂದನು ಬೋಲ್ ಚೆನ್ನಾಗೈತೆ ಜೋಡಿ ಅಂತನು. ಎಷ್ಟು ಚೆನ್ನಾಗೈತೆ ಅಂದ್ರೆ ಎರಡು ಕಣ್ ಸಾಲದು ನೋಡಕ್ಕೆ, ಹಂಗೈತೆ ಹಂಗೇನೆ ಯಮ್ಮ. <laughs> ಎಲ್ಲರೂ ಹಂಗೆ ಕಣೆ ಲಸ್ಮಕ್ಕ ಹೇಳೋದು. ಅದಕ್ಕೆ ಸುಮ್ಮನೆ ನಾಳೆಗೆ ಮದುವೆ ಆಗ್ಬಿಡ್ತೀವಿ. ನಾಳೆಗೆ ಮದುವೆ ಆಗ್ಬಿಟ್ರೆ ಯಾವ್ದಿರಲ್ಲ, ನಾಳೆಗೆ ಮದುವೆ ಆಗ್ಬಿಡ್ತೀವಿ ಬಿಡು. ಹಂಗಾರೆ ನಾಳೆಗೇನು ಮದುವೆ ಆಗೋದು?
ಎಲ್ಲ ಜೋಡಿಸ್ಕೊಂತೀವಿ, ಎಲ್ಲ ಜೋಡಿಸ್ಕೊಂಡು ನಾಳೆಗೆ ಆಗ್ತೀವಿ ಮದುವೆನ. ಇವತ್ತಿಗೆ ನಾನು ಬೈಗಾಯ್ತು, ನಾಳೆಗೆ ಮದುವೆ ಆಗ್ತೀವಿ.
ಹ್ಞೂ, ಹಂಗಾರೆ ನಾಳೆಗೆ ಅಡುಗೆ ಮಾಡೋದು ಬ್ಯಾಡ್ವೆ? ಯಾಕೆ ಮಾಡಿಸ್ತೀರಾ? ಹ್ಞೂ, ಕಾಯಿ ಒಬ್ಬಟ್ಟು ಮಾಡಿಸ್ತೀವಿ, ಯಾರು ಅಡುಗೆ ಮಾಡಬೇಡ್ರಿ. ನಾಳೆಗೆಲ್ಲ ದೇವಸ್ಥಾನದಾಗೆ ಕಾಯಿ ಒಬ್ಬಟ್ಟು, ಅನ್ನ ಸಾರು ಎಲ್ಲ ಮಾಡಿಸಿ ಗ್ರ್ಯಾಂಡ ಮದುವೆ ಆಗ್ತೀವಿ. ನಾಳೆಗೆಲ್ಲ ಸಿಂಪಲ್ಲೇ, ಸಿಂಪಲ್ ಥರನೇ ಒಟ್ಟೆ ಗ್ರ್ಯಾಂಡು. ಸಿಂಪಲ್ ಆಗಿ ಇರಬೇಕು, ಗ್ರ್ಯಾಂಡ್ ಆಗಿರಬೇಕು, ಆ ಥರ ನಾವು ಇಬ್ರು ಮದುವೆ ಆಗೋದು. ಹೌದೇನು? ಅದೇ ಅಂತ ಈ ಸಿಂಪಲ್ ಬೇರೆ ಗ್ರ್ಯಾಂಡಾಗಿ ಬೇರೆ, ಎರಡು ಮಿಕ್ಸ್ ಆಗಿ. ಅಲ್ಲ ನೀನು ಇಲ್ಲಿ ನೋಡಿಲಿ, ನಾನೊಂದು ಹೇಳ್ತೀನಿ ಕೇಳ್ತೀಯಾ? ಇವಾಗ ಸುಮ್ಮನೆ ನೀನು ಇಲ್ಲೋಡು, ಇವಾಗ ಸುಮ್ ಕೇಸರಿ ಭಾತ ಉಪ್ಪಿಟ್ಟು ಯಾವ ಥರ ಮಾಡಿಸು, ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿಸು ಕಣೆ. ಸುಮ್ ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿಸಿ ದೇವ್ರ ಗುಡಿ ತಗ ಮದ್ವೆ ಆಗ್ರಮ್ ನೀವಿಬ್ರು. ಏ ಥೋ, ಕೇಸರಿ ಬಾತು ಉಪ್ಪಿಟ್ಟು, C C C C, ಬೇಡಮ್ಮ ತಾಯಿ. ಥೋ, ನಾನಂತೂ ಉಪ್ಪಿಟ್ಟು ತಿಂಬಲ್ಲ. ಹೇ, ಕೇಸರಿ ಬಾತು ಉಪ್ಪಿಟ್ಟೆಲ್ಲ ಅಲರ್ಜಿ. ಹಾಂ, ಕೇಸರಿ ಬಾತು ಉಪ್ಪಿಟ್ಟು, ಹಾಂ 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 ಹಾಂ, ಅವೆಲ್ಲ ಸರಿ ಬರಲ್ಲ. ನಮ್ಗೆ ಏನಿದ್ರು ಪಲಾವ್ ಮೊಸರು ಬಜ್ಜಿ ಆಗಬೇಕು. ಪಲಾವ್ ಮೊಸರು ಬಜ್ಜಿ ಆದರೆ ಚೆನ್ನಾಗಿರುತ್ತೆ. ಪಲಾವ್ ಮೊಸರು ಬಜ್ಜಿ, ಕೇಸರಿ ಬಾತು ಬೋಂಡ, ಹಾಂ, ಇಷ್ಟು ಮಾಡಿಸಿ ಬೇಕಾದ್ರೆ ಆಗಬೋದು ನೋಡು. ಉಪ್ಪಿಟ್ಟು ಪಪ್ಪಿಟ್ಟೆಲ್ಲ ಅದೆಲ್ಲ ಲೋಕಲ್ ಉಪ್ಪಿಟ್ಟೆಲ್ಲನ.
ಯಾವ್ದು ಇಷ್ಟಪಡ್ತೀಯ ನೀನು ಅದನ್ನೇ ಮಾಡಿಸಿದ್ರಾಯ್ತು.
ನೋಡ್ತಾಯಿ, ಹೆಂಗಂಗ ನಾಳೆಗೆ ಮದ್ವೆ ಆಗ್ತಿರಲ್ಲ, ಮೊಮ್ಮಕ್ಳಾಗ ಕಾಲದಾಗೆ ನೀವಿಬ್ರು ಮದ್ವೆ ಆಗ್ತಿರಲ್ಲ, ಮುಂದಾಗ್ಲಿಗನ್ವಾಗ ಆಗ್ಬೋದಾಯಿತು. ಏ ನಮ್ಮ ಬಂಗಾರದ ಗಿಣಿರಾಜ ಹೇಳ್ ಕಣಮ್ಮ, ನಾನು ಕೇಳಲಿಲ್ಲ. ಹ್ಞೂ, ಏನು ಮಾಡ್ತೀಯ, ನಮ್ಮ ಶಿವಲಿಂಗಪ್ಪ ರೊಚ್ಚಿಗೆ ಎದ್ದು ಬಿಟ್ಟವನಿ ಅದಕ್ಕೇನಿ. ಹ್ಞೂ, ಎಲ್ಲನ ಇಲ್ಲಿ ನೋಡಿಲಿ, ನಾವು ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ವಿ ಕಣೆ, ಆಗ್ಬೇಕಾಯ್ತು ಬಿಡಿ. ಏನು, ಹ್ಞೂ, ನಮ್ಗೇನು ಆಲೆ ನಾನು ಇಲ್ಲ, ನಾವೇನು ತಲೆ ಕೆಡಿಸ್ಕೊಂಬಲ್ಲ. ಯಾರು ಏನಾನ ಅನ್ಕಂಬ್ಲೇಳು, ಯಾರು ಏನಾನ ಮಾತಾಡ್ಲೇಳು, ನಾವು ತಲೆ ಕೆಡಿಸ್ಕೊಂಬಲ್ಲ ಲಸ್ಮಕ. ಹ್ಞೂ, ನಮ್ದು ಗಿಣಿರಾಜ ಅಂತ ಆಲೆ ಜನ್ಮ ಜನ್ಮದ ಅನುಬಂಧ, ಜನ್ಮ ಜನ್ಮದ ಜೋಡಿ ಅಂತ ಹೇಳಿದೀನಿ ಆಲೇನಿ. ಹ್ಞೂ, ಆಗ್ರಿ ತಾಯಾರ, ಆಗ್ರಿ. ಹ್ಞೂ, ಹೆಂಗ ಸೆನಕ್ಕಿದ್ರು ನೋಡ್ಬೋದು, ಯಾರನ್ನ ಆತು ಸೆನಕ್ಕಿದ್ರು ನೋಡ್ಬೋದು, ಆಗ್ರಿ. ಹ್ಞೂ, ಆಗಿ ಸೆನಕ್ಕಿರ್ರಿ ಹೆಂಗ. ಹ್ಞೂ, ಇವಾಗ ಹೆಂಗತ್ತ ನೀವು ಮದುವೆ ಆಗಿ ಕೇಸರಿ ಬಾತು ಉಪ್ಪಿಟ್ಟು ಅಲ್ಲ ಇದೆಂತದ ಕೇಸರಿ ಬಾತು ಪಲಾವ್ ಎಲ್ಲ ಮಾಡಿಸ್ರಿ. ನಾಳೆಕೆಲ್ಲ ನಾವು ಮದುವೆ ಬತ್ತಿ ಸೀರೆ ಪರೆ ಉಡ್ಕೊಂಡು ನಮಗೂ ಇನ್ನೆಲ್ಲಿಗೂ ಹೋಗಲ್ಲ, ಎಲ್ಲಿ ಬರಲ್ಲ ಅಂತ. ನಾವು ಯಾವ ಈ ನೋಡಿ ಫಂಕ್ಷನ್ಗಳಿಗೆ ಹೋಗಿಲ್ಲ, ಎಲ್ಲ ಹೊಸ ಸೀರೆ ಸೀರೆಗಳು ಉಡ್ಕೊಂಡು ಹೆಂಗ ಮದುವೆ ಬತ್ತೀವಂತ. ಬರ್ರಿ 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 ಬರ್ರಿ. ನಾಳೆ ಎಲ್ಲ ಫೋಟೋನ ಕರ್ಸ್ಬಿಡಪ್ಪ ಒಬ್ರನ್ನ. ಹ್ಞೂ, ಫೋಟೋನ ಕರೆಸಿ ನಾವಿಬ್ರು ಮದುವೆ ಆಗ್ಬಿಡ್ತೀವಿ. ಹ್ಞೂ, ನೋಡೋಣ. ನಾಳೆಗೆ ಫೋಟೋ ಪಟ ಕರ್ಸೋದಾದ್ರೆ ಕರೆಸ್ತೀವಿ. ಹ್ಞೂ, ಬರ್ರಿ ನಾಳೆಗೆಲ್ಲ. ಸಾಕು, ನಮ್ಮ ಕೇರೆಗಳವ್ರನ್ನ ಅಷ್ಟೇ ಕರಿಯೋ, ಜಾಸ್ತಿ ಯಾರನ್ನೂ ಕರಿಯಕ್ಕೆ ಹೋಗಲ್ಲ. ಹ್ಞೂ, ಆಯ್ತು, ಕರಿಯ ತಾಯಿ ಯಾರನ್ನ ಆತು. ಹ್ಞೂ, ಒಂಥರ ಈಗಳ ವಿಚಿತ್ರ ಕಣಮ್ ತಾಯಿ ಇದಂತೂ. ಏ, ಯಾರು ನೋಡ್ದೆ ಯಾರು ಬಿಡ್ತಿ ಹಂಗಾರೆ ಸುಬ್ಬಿದೂ ಶಿವಲಿಂಗಪ್ಪಂದು ಆಗುತ್ತೆ ಮದ್ವೆ. ನಾವೇ ಮಾಡಿಸ್ತೀವಿ, ಅವೆಲ್ಲ ಆಗ್ತವೆ. ಅಯ್ಯೋ, ಅವೆಂತ ಮಗ್ತವ, ಅವೆಲ್ಲ ಆಗ್ತವೆ. ಅಯ್ಯೋ, ನಾವೇ ಮದುವೆ ಮಾಡಿಸ್ತೀವಿ ಮುಂದಿನ ನಿಂತ್ಕೊಂಡು. ನಾನು ಬಂಗಾರದ ಗಿಣಿರಾಜ, ನಮ್ಮ ಬಂಗಾರದ ಗಿಣಿರಾಜ ಅದು. ಹ್ಞೂ, ನಮ್ಮ ಬಂಗಾರದ ಗಿಣಿ ಇದು. ಹ್ಞೂ, ನಮ್ಮ ಬಂಗಾರದ ಗಿಣಿ ಹೇಳೈತಂತೆ, ಅದಕ್ಕೇನೆ ನಾವೇ ಮದುವೆ ಮಾಡಿಸ್ತೀವಿ. ಹ್ಞೂ, ನಮ್ಮ ಬಂಗಾರದ ಗಿಣಿ ಹೇಳ್ದಂಗೆ ನಾವೇ ಮದುವೆ ಮಾಡಿಸ್ತೀವಿ. ಅಯ್ಯಯ್ಯಪ್ಪ, ಬಂಗಾರದ ಗಿಣಿ ಅಂತ ಹೇಳ್ತಾ ಈ ಗಿಣಿರಾಜನ ನೋಡಮ್ಮ, ಎಂತ ಹೆಸರಿಕ್ಕವಳೆ. ಏನ ಹಂಗೆ ಅಂಬೋದು, ನಮ್ಮ ಬಂಗಾರದ ಗಿಣಿ ಅಂತೀನಿ. ಹ್ಞೂ, ಗಿಣಿರಾಜ ಅಲ್ಲ, ನಾನು ಬಂಗಾರದ ಗಿಣಿ ಅಂಬದ್ ನಾನು. ಹ್ಞೂ, ಗಿಣಿರಾಜ ಅಂಬಲ್ಲ, ಬಂಗಾರದ ಗಿಣಿ ಅಂತೀನಿ ನಾನು ಯಾವಾಗ್ಲೂ. ಅಯ್ಯಯ್ಯಪ್ಪ, ಬಂಗಾರದ ಗಿಣಿ ಅಂತಿ. ಹ್ಞೂ, ಅಯ್ಯಯ್ಯಮ್ಮ, ಎಲ್ಲೈತೋ ಏನೋ ಬಂಗಾರ, ಎಲ್ಲೆಲ್ಲೇ ಇಕ್ಕವಳು ಏನಪ್ಪ ಬಂಗಾರನ, ಬಂಗಾರದ ಗಿಣಿ ಅಂತಾಳಲ್ಲ ಗಿಣಿರಾಜಣ್ಣ, ಮದುವೆ ಆಗ್ತಾರಂತ ಇಬ್ರು. ಹ್ಞೂ, ನೋಡ್ರಿ, ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.